ಸಿದ್ದರಾಮಯ್ಯನವರೇ, 40 ವರ್ಷಗಳ ನಿಮ್ಮ ರಾಜಕೀಯದ ಅನುಭವ, ಆಡಳಿತ, ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದುಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು, ಶಿಷ್ಯರು, ಒಂದಿಮಾಗದರು, ರಾಜಕಾರಣದಲ್ಲಿ ಹಾಳು ಮಾಡುವವರೇ ಇವರು. ಮೂಡ ಹಾಳು ಮಾಡಿದ್ಯಾರು? 14 ಸೈಟ್ ಬೇಕಾಗಿತ್ತ? ಯಾರು ಕೊಟ್ಟವ್ರು ಅದನ್ನ ನಿಮಗೆ? ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಒಬ್ಬ ಸ್ನೇಹಿತನಾಗಿ. ಯಾಕೆ ಒಂದು ದೊಡ್ಡ first 5 years as chief minister we have done better, but second ಹೋಗ್ತಾ ಇದೆ. ಯಾರೆಲ್ಲ ಸೇರಿ ನಿಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ. ಹಾಗಾಗಿ ಆ ಹೆಸರು ತೊಗೊಂಡು ಏನು ಮಾಡ್ತೀರಿ? ನಿಮ್ಮ ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರಿ ನೀವು? ಯಾರು ಯಾರು ಆ ರೀತಿ ನೀವು ಹೇಳಬೇಕೇ ಬೇಡ್ರೆ, ಯಾರು ಯಾಕಪ್ಪ ಇದ್ದಾರೆ ಅಂತ. ವಿಶ್ವವಿಖ್ಯಾತ ವಿಧಾನಸೌಧ ಕಟ್ಟಿದಂಥ ಹನುಮಂತಯ್ಯನವರು ಒಂದು ದಿವಸ ಅದರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಒಂದು ದಿವಸ ಅದ್ರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅವ್ರೇನು ಹತ್ತಿರ ಅಲ್ಲಿ ಕೂತ್ಕೊಂಡ್ರು ಅಥವಾ ಇನ್ನೇನಾದ್ರು ಗಲಾಟೆ ಮಾಡ್ರಿ ಅಂತ ಯಾರಿಗಾದ್ರು ಹೇಳಿದ್ರೆ ಇಲ್ಲ. ನಿಮಗೆ ಅನ್ನರಾಮಯ್ಯ ಅಂತ ಹೆಸರು ಕೊಟ್ಟರು ನಿಮಗೆ, ಅನ್ನರಾಮಯ್ಯ, ಅನ್ನರಾಮಯ್ಯ. ದೇವರಾಜರಸು 21 ಲಕ್ಷ ಎಕರೆ ಭೂಮಿ ಕೊಟ್ಟ, ಅಕ್ಕಿ ಕೊಡಲಿಲ್ಲಪ್ಪ ಅವರು, ಭೂಮಿನೇ ಕೊಟ್ಟರು ಬೆಳ್ಕೊಳ್ರಿ ತಗಡೆಗೆ ಅಂತ. 21 ಲಕ್ಷ ಎಕರೆ ಭೂಮಿ. ಅವರೆಲ್ಲ ಅನ್ನದ ಅರಸು ಅಂತ ಯಾರೂ ಹೇಳಲಿಲ್ಲ ಅವ್ರನ್ನ, ಅನ್ನದ ಅರಸು ಅಂತ ಅವ್ರು ಯಾರೂ ಹೇಳಲಿಲ್ಲ. ಹಾಗೆ ನಮ್ಮಲ್ಲಿ ಭಾಳ ಜನ ಇದ್ದಾರೆ, ಯಾರ್ಯಾರು ಬೇಕು ಬಟ್ಟಂಗಿಗಳು ಹರಾಜು ಹಾಕ್ಬಿಟ್ಟು ಹೊಟ್ಟೋಗ್ತಾರೆ ಅವ್ರ ಪಾಡ್ಗಳು, ಅವ್ರ ಕೆಲಸ ತೀರಿಸ್ಕೊಂಡು. ದಯಮಾಡಿ ಬೇಡಿ, ಸಾಕು. ನೀವು ರಾಜ್ಯದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ರಿ. ವಿರೋಧ ಪಕ್ಷದ ನಾಯಕನಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿಯಾಗಿ 2 ಬಾರಿ, ಸಾಕು. ನೆಕ್ಸ್ಟು ನೀವೊಬ್ಬ ಮಾಡೆಲ್ ಲೀಡರ್ ಆಗಿರಬೇಕೆ ಹೊರತು ಇದ್ಯಾವುದೋ ಹೆಸರು, ನಮ್ಮ ಹೆಸರು ಸಿದ್ದರಾಮಯ್ಯನ ಹೆಸರು ಮಾತ್ರ. ಆರೋಗ್ಯ ಮಾರ್ಗ ಸಿದ್ದರಾಮಯ್ಯನವರು ನಿಮಗೊಂದು ಜ್ಞಾಪಕ ಮಾಡ್ತೀನಿ. SM Krishna ಗೌರ್ಮೆಂಟ್ಲಿ ನಾನು ಸಹಕಾರ ಮಂತ್ರಿ ಇದ್ದೆ. ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಕೇವಲ 10 ರೂಪಾಯಿಗೆ 3 ಲಕ್ಷ ರೂಪಾಯಿ ತನಕ ಆಪ್ರೇಷನ್ಸ್ ಎಲ್ಲ ಥರ ಆಪ್ರೇಷನ್ಸ್ಗಳು. ನೀವು ಮೊದಲು ಮುಖ್ಯಮಂತ್ರಿ ಆದಾಗ ಅಂದು ಆರೋಗ್ಯ ಮಂತ್ರಿಯಾಗಿದ್ದಂಥ ರಮೇಶ್ ಕುಮಾರ್ ಮಾತು ಕೇಳಿಕೊಂಡು ಸ್ಟಾಪ್ ಮಾಡಿದ್ರಿ, ಅದನ್ನು ಸ್ಟಾಪ್ ಮಾಡಿದ್ರಿ. ಇಡೀ ರಾಜ್ಯದ ಕೋಟ್ಯಾಂತರ ಜನಕ್ಕೆ ಆರೋಗ್ಯ, ಅದರಲ್ಲೂ ಹಳ್ಳಿಗಾಡು ಪ್ರದೇಶದ ಜನಕ್ಕೆ ಯಾವುದೇ ವಿವೇಚನೆ ಇಲ್ಲದೆ ಆ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ನೀವು ಅದನ್ನು ಮುಚ್ಚೆ ಬಿಟ್ರಿ ಅದನ್ನು. ಆಮೇಲೆ ಬೊಮ್ಮಾಯಿ ಆ ಸರ್ಕಾರ ಎಲ್ಲ ನಾವೇ ತರಲಿಕ್ಕೆ ಕಾರಣರಾದರು. ಬೊಮ್ಮಾಯಿಯವ್ರ ಹತ್ರ ಕೂತ್ಕೊಂಡು ಗಲಾಟೆ ಮಾಡಿ ಅದನ್ನು ಮತ್ತೆ ಈಗ ರೀಇಂಟ್ರೊಡ್ಯೂಸ್ ಮಾಡಿ ಈಗ ಚೆನ್ನಾಗಿ ನಡೀತಾ ಇದೆ ಅದು. ಹಾಗಾಗಿ ಮತ್ತು ಮಹಾರಾಜರನ್ನ ಹೆಸರನ್ನ ತೆಗೆದು ಇನ್ನೊಬ್ಬರು ಹೋಗುವಂಥದ್ದು ಸರಿಯಲ್ಲ.